ಶಿಕ್ಷಣದ ಸೈಡ್ ಎಫೆಕ್ಟ್ಗಳು ತುಂಬಾ ಆಗ್ತಾ ಇದೆ ಈಗಂತೂ. ಅದರಲ್ಲೂ ಆನ್ಲೈನ್ ಶಿಕ್ಷಣ ಆಗಿರುವಂತ ಹಿನ್ನೆಲೆಯಲ್ಲಿ ಸಾಕಷ್ಟು ಸೈಡ್ ಎಫೆಕ್ಟ್ಗಳು ಆಗ್ತಾ ಇರೋದ್ರ ಬಗ್ಗೆ ನಾವು ಕೂಡ ತೋರಿಸ್ತಾನೆ ಇದ್ವಿ. ನಾವು ವಿದ್ಯಾರ್ಥಿಗಳ ಮಾನಸಿಕತೆಯೇ ದೊಡ್ಡ ತಲೆನೋವಾಗಿ ಪರಿಣಮಿಸಿದೆ ಪೋಷಕರಿಗೆ. ಮಕ್ಕಳಿಗೆ ನಾನಾ ಮಾನಸಿಕ ಸಮಸ್ಯೆಗಳು ಕಾಡ್ತಾ ಇದಾವೆ. ಕಣ್ಣೋವಾಗಿರ್ಬೋದು, ತಲೆನೋವಾಗಿರ್ಬೋದು, ಈ ರೀತಿಯಾಗಿ ನಾನಾ ಸಮಸ್ಯೆಗಳು ಕಾಡ್ತಾ ಇರುವಂತದ್ದು. ಈ online class ನೆಪದಲ್ಲಿ ಮೊಬೈಲ್ ಚಟ ಕೂಡ ಶುರುವಾಗ್ಬಿಟ್ಟಿದೆ ಮಕ್ಕಳಿಗೆ. ಮೊಬೈಲ್ನಲ್ಲಿ ನೀಲಿ ಚಿತ್ರಗಳ ವೀಕ್ಷಣೆ ಕೂಡ ಜಾಸ್ತಿ ಪ್ರಮಾಣದಲ್ಲಿ ಆಗ್ತಾ ಇದೆ ಈಗ ಅನ್ನೋದ್ರ ಬಗ್ಗೆನೂ ಕೂಡ ಈಗ ವರದಿಗಳಾಗ್ತಾ ಇರುವಂಥದ್ದು. ಪಾನ್ಗೆ ಅಡಿಕ್ಟ್ ಆಗಿದ್ದಾರ ಮಕ್ಕಳು ಅನ್ನುವ ಪ್ರಶ್ನೆ ಕೂಡ ಎದ್ದೇಳುವಂತೆ ಮಾಡಿದೆ. ಚಟಗಳು, ಅಶ್ಲೀಲ ವೀಕ್ಷಣೆ, ಭಯ ಇವೆಲ್ಲವೂ ಕೂಡ ಸೃಷ್ಟಿ ಆಗ್ತಾ ಇದೆ. ಮಕ್ಕಳ ಸಮಸ್ಯೆಗಳಿಗೆ ನಿಮಾನ್ಸ್ ಪರಿಹಾರವನ್ನ ಹುಡುಕ್ತಾ ಇದೆ. ಮಕ್ಕಳ ಆಪ್ತ ಸಮಾಲೋಚನೆಗೆ ಸಿದ್ಧತೆಯನ್ನ ಮಾಡಿಕೊಳ್ಳಲಾಗ್ತಾ ಇರುವಂಥದ್ದು. ಮಕ್ಕಳ ಮನೆಗಳಿಗೆ ಹೋಗಿ ಕೌನ್ಸಿಲಿಂಗ್ ಅನ್ನ ಮಾಡುವಂತ ನಿರ್ಧಾರಕ್ಕೆ ಬರಲಾಗ್ತಾ ಇದೆ. ಮಕ್ಕಳ ಹಕ್ಕುಗಳ ಕಾರ್ಯಕರ್ತರು, ಸ್ವಯಂ ಸೇವಕರಿಗೆ ತರಬೇತಿಯನ್ನ ನೀಡಲಾಗ್ತಾ ಇರುವಂತದ್ದು. ಈ ಸೈಡ್ ಎಫೆಕ್ಟು, ಈ ಒಂದು ಚಟಗಳಿಂದ ದೂರ ಮಾಡುವಂತ ನಿಟ್ಟಿನಲ್ಲಿ ನಿಮಾನ್ಸ್ ಈಗ ಒಂದು ಟ್ರೈನಿಂಗ್ ಅನ್ನ ಕೂಡ ಶುರು ಮಾಡ್ತಾ ಇದೆ. ಅರವತ್ತು ಸ್ವಯಂ ಸೇವಕರಿಗೆ ಆಪ್ತ ಸಮಾಲೋಚನೆಯ ಬಗ್ಗೆ ತರಬೇತಿಯನ್ನ ನೀಡಲಿಕ್ಕೆ ಮುಂದಾಗಿದೆ. ಈ ಮೂಲಕ ಮನ ಪರಿವರ್ತನೆಯನ್ನ ಮಾಡ್ಲಿಕ್ಕೆ, ಮಕ್ಕಳ ಮನ ಪರಿವರ್ತನೆಯನ್ನ ಮಾಡುವಂತ ನಿಟ್ಟಿನಲ್ಲಿ ಮುಂದಾಗ್ತಾ ಇದೆ. ಆನ್ಲೈನ್ ಶಿಕ್ಷಣದ ಸೈಡ್ ಎಫೆಕ್ಟ್ಗಳು ಯಾವ್ಯಾವ ರೀತಿಯಾಗಿ ಪರಿಣಾಮ ಬೀರ್ತಾ ಇದೆ ಮಕ್ಕಳ ಮೇಲೆ ಅನ್ನೋದನ್ನ ಗಮನಿಸ್ತಾ ಇದ್ದೀರಾ. ಇಲ್ಲಿ ಪ್ರಮುಖವಾಗಿ ಆನ್ಲೈನ್ ಶಿಕ್ಷಣದ ಜೊತೆ ಜೊತೆಗೆ ಇಲ್ಲಿ ಮಕ್ಕಳು ಮೊಬೈಲ್ಗಳಿಗೆ ಅಡಿಕ್ಟ್ ಆಗ್ತಾ ಇದ್ದಾರೆ. ಅದೇ ಒಂದು ಚಟ ಆಗ್ಬಿಟ್ಟಿದೆ. ಅದ್ರ ಜೊತೆ ಜೊತೆಗೆ ಅಶ್ಲೀಲ ಚಿತ್ರಗಳನ್ನ ಕೂಡ ವೀಕ್ಷಣೆ ಮಾಡುವಂಥದ್ದು ಕೂಡ ಜಾಸ್ತಿ ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ಸಾಕಷ್ಟು ಆರೋಪಗಳು ಬರ್ತಾನೆ ಇದ್ವು. ಪೋಷಕರಿಗೂ ಕೂಡ ಭಯ ಶುರುವಾಗಿತ್ತು. ಈಗ ನಿಮಾನ್ಸ್ ಇದಕ್ಕೊಂದು ಪರಿಹಾರವನ್ನ ಹುಡುಕ್ತಾ ಇದೆ.
ಮಕ್ಕಳಲ್ಲಿ ಒಂಟಿತನ, ಅದರಿಂದ ಖಿನ್ನತೆ ಬರ್ತಾ ಇರೋದು, ಅಗ್ರೆಷನ್, ತುಂಬ ಕೋಪ ಮಾಡ್ಕೊತಿದ್ದಾರೆ, ಊಟ ಬಿಡ್ತಾ ಇದ್ದಾರೆ, ಮನೆ ಬಿಟ್ಟು ಓಡ್ ಹೋಗಿರುವಂಥ ಎರಡು ಮೂರು ಪ್ರಸಂಗಗಳು ಕೂಡ ಇದೆ. ಆಮೇಲೆ ಸೆಕ್ಷುವಲ್ ಥಾಟ್ಸ್, ಮಕ್ಕಳಲ್ಲಿ ಬರ್ತಾ ಇರತಕ್ಕಂಥ ಈ ಸೆಕ್ಷುವಲ್ ಥಾಟ್ಸ್ನ ಯಾವ ರೀತಿ ಕಂಟ್ರೋಲ್ ಮಾಡಬೇಕು ಅಂತ ಪೋರೆ ಪೇರೆಂಟ್ಸ್ ಕೇಳ್ತಾ ಇದ್ದಾರೆ. ಆಮೇಲೆ ಅವ್ರು ಕೆಟ್ಟ ಚಟಕ್ಕೆ ಬಿದ್ದೋಗ್ಬಿಟ್ಟಿದ್ದಾರೆ ಅಂತ ಭಯ ಆಗಿದೆ ಪೋಷಕರಿಗೆ. ಇನ್ನೊಂದು ಸಿಂಪ್ಟಮ್ಸ್ ಅಂತ ಹೇಳಿದ್ರೆ ಮಕ್ಕಳು ಒಂಥರ ಸೈಲೆಂಟಾಗಿ ಕೂತ್ಕೊಂಡ್ಬಿಡೋದು, ಅವ್ರಿಗೆ ಡಿಪ್ರೆಷನ್ ಏನಿಲ್ಲ, ಸೈಲೆಂಟಾಗಿ ಕೂತ್ಕೊಂಡ್ಬಿಡೋದು. ಮನೋಸಾಮಾಜಿಕ ಸಮಸ್ಯೆಗಳಿಗೆ ನಮಗೆ ಸೂಕ್ತ ಸೂಕ್ತ ಪರಿಹಾರ ಸಿಗೋದು ನಮ್ಮ ನಿಮ್ಯಾನ್ಸ್ ಅವರಿಂದಲೇ. ಸಮಸ್ಯೆ ಇದ್ದ ಪೋಷಕರು ನಮ್ಮನ್ನು ಐಡೆಂಟಿಫೈ ಮಾಡ್ತಾರೆ. ಸೊ ಅವ್ರಿಗೆ ನಾವು ಅವ್ರ ಮನೆಗೆ ಕೌನ್ಸಿಲರ್ಗಳನ್ನ.